ಸೊ ನಮಸ್ಕಾರ ದೋಸ್ತ, ನಾನು ನಿಮ್ ವಿನಾಯಕ್ ಮಾತಾಡೋದು ಕುವೈತ್ದಿಂದ. ಏನು ವಿಶೇಷ ಹೇಳತ್ತಂದ್ರೆ, ಯಾರ್ಯಾರು ಕುವೈತ್ಗೆ ಬರ್ಬೇಕಂದ್ರೆ, ಓನ್ಲಿ ಕುವೈತ್ ಅಲ್ಲ, ದುಬೈ, ಕತಾರ, ಒಮಾನ ಅಂತ gulf ಕಂಟ್ರಿ ಯಾರು ಕೆಲ್ಸಕ್ಕೆ ಬರ್ಬೇಕಂತ ಮಾಡ್ತಲ್ಲ, ಸೊ ಅವ್ರಿಗೂ ನಾ ಐದು ಇಂಪಾರ್ಟೆನ್ಸ್ ವಿಷಯಗಳು ಹೇಳ್ತಾನೆ. ಬೈ ಚಾನ್ಸ್ ಈ ಐದು ಇಂಪಾರ್ಟೆನ್ಸ್ ಏನೋ ವಿಷಯ ನಿಮ್ಗೆ ಗೊತ್ತಿರ್ಲಿಲ್ಲ ಅಂದ್ರೆ ಬಹುಶಃ ನಿಮ್ಗೆ ಸ್ವಲ್ಪ ಡಿಫಿಕಲ್ಟ್ ಆಗೋ ಚಾನ್ಸ್ ಐತಿ. ನಿಮ್ಗೆ ಆ ಐದು ವಿಷಯಗಳು ಹೇಳ್ತಾನಂತ. ಸೊ ಬರ್ರಿ ನೋಡಿ ಏನಂತೇಳಿ.
ಮೊದಲನೇ ಪಾಯಿಂಟ್ ಏನಪ್ಪ ಅಂದ್ರೆ, ಸರಿಯಾದ ಏಜೆಂಟ್ಗಳನ್ನ ಆಯ್ಕೆ ಮಾಡ್ಬೇಕಾಗತ್ತೆ ನಾವು. ಅವ್ರದ್ದು ಲೈಸೆನ್ಸ್ ಆಯಿತು, ಆಮೇಲೆ ನಿಮ್ದು ಆಫರ್ ಲೆಟ್ರ್ ಎಲ್ಲಾನು ಚೆಕ್ ಮಾಡ್ಕೊಳ್ರಿ ಮತ್ತು ಅವ್ರ ಮಾತಿನ ಮ್ಯಾಗ ನಂಬಿಕೆ ಮಾತ್ರ ಇಡಾಕ್ ಹೋಗ್ಬೇಡ್ರಿ. ಎರಡನೇದು ಡಾಕ್ಯುಮೆಂಟ್ ಏನಪ್ಪ ಅಂದ್ರೆ, ಪಾಸ್ಪೋರ್ಟ, ವೀಸಾ, ಮೆಡಿಕಲ್ ಎಲ್ಲಾನು ಸರಿಯಾಗಿ ಇರಾಕಬೇಕು ನಿಮ್ದು. ವೀಸಾ ಒರಿಜಿನಲ್ ಐತೋ ಫೇಕ್ ಐತೋ ಅದನ್ನ ಚೆಕ್ ಮಾಡ್ಬೇಕಿತ್ತಂದ್ರೆ ಗೂಗಲ್ನಾಗ ಹೋಗಿ ನೀವು ಈ ವೀಸಾ ಚೆಕ್ ಮಾಡ್ಬೋದು. ಮತ್ತು ಮೂರನೇದು ಪಾಯಿಂಟ್ ಏನಪ್ಪ ಅಂದ್ರೆ, ಭಾಷೆ ಮತ್ತು ನಮ್ಮ ವರ್ತನೆ. ಭಾಷೆ ಏನಪ್ಪ ಅಂದ್ರೆ, ನಮಗೆ ಬೇಸಿಕ್ ಇಂಗ್ಲೀಷ್ ಬರಾಕ ಬೇಕು ಎನಿ ಕಂಡೀಷನ್. ಆಮ್ಯಾಗ ಅರೇಬಿಕ್ ಅರೇಬಿಕ್ ಬಂದ್ರೆ ನಡೀತಿ, ಬರಲಿಲ್ಲ ಅಂದ್ರೂ ನಡೀತಿ, ಏನು ಪ್ರಾಬ್ಲಮ್ ಇಲ್ಲ. ಯಾಕಂದ್ರೆ ಇಲ್ಲಿ ಬಂದು ಕಲ್ಕೊಬೋದು ಆರಾಮ್. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ, ಸಮಯಕ್ಕೆ ಸರಿಯಾಗಿ ನಾವು ಕೆಲಸ ಮಾಡ್ಬೇಕು ಇಲ್ಲಿ. ಇನ್ನು ನಾಲ್ಕನೇ ವಿಷಯ ಏನಪ್ಪ ಅಂದ್ರೆ, ಸ್ಯಾಲ್ರಿ ಮತ್ತು ಕೆಲಸದ ಮಾಹಿತಿ ತೊಗೋರಿ ಅವ್ರ ಕಡೆಯಿಂದ, ಯಾರು ಏಜೆಂಟ್ ಇರ್ತಾರೋ. ಅದ್ರಾಗ ಸಂಬಳ ಆಯಿತು, ನಿಮ್ಮ ಕೆಲಸದ ಅವರ್ಸ್ ಆಯಿತು, ಊಟ ಆಯಿತು ಮತ್ತು ಅಕೊಮಡೇಷನ್ ಐತಿಲ್ಲೋ ಅದನ್ನೆಲ್ಲ ಸ್ಪಷ್ಟವಾಗಿ ಕೇಳ್ಕೊಳ್ರಿ. ಮತ್ತು ನೀವು ನಿಮ್ಮ ಆಫರ್ ಲೆಟ್ರ್ ಒಳಗೆ ಐತಿಲ್ಲ ಮೆನ್ಷನ್ ಮಾಡ್ತಾರೆ, ಸೊ ಒಂದ್ಸಲ ಚೆಕ್ ಮಾಡ್ಕೊರಿ. ಮತ್ತು ಇವೆಲ್ಲ ಡಾಕ್ಯುಮೆಂಟ್, ಒರಿಜಿನಲ್ ಡಾಕ್ಯುಮೆಂಟ್ ತೊಗೊಂಡು ಏನು ಮಾಡಿರಿ, ಒಂದು ಜೆರಾಕ್ಸ್ ಕಾಪಿ ಇಟ್ಕೋರಿ ನಿಮ್ಮ ಹತ್ರ. ಒಂದು ವೇಳೆ ಬೈ ಚಾನ್ಸ್ ಕಳೆದ್ರು ನಿಮ್ಗೆ ಅದು ಬೇಕಾಗತ್ತೆ ಜೆರಾಕ್ಸ್, ಸೊ ಅದು ಮರ್ಯಾಕೆ ಹೋಗ್ಬೇಡ್ರಿ. ಲಾಸ್ಟ್ನೇ ಪಾಯಿಂಟ್ ಏನಪ್ಪ ಅಂದ್ರೆ, ಮೆಂಟಲಿ ಪ್ರಿಪರೇಷನ್ ಆಗಾಕ ಬೇಕು. ನೀವು ಯಾರ್ಯಾರು ಬರ್ಬೇಕಂತ ಮಾಡಿದಿರಿ, ಪ್ಲ್ಯಾನ್ ಮಾಡಿದಿರಿ, ಸೊ ಯಾರು ಬರತ್ತೀರಿ ಅವರು ಟೋಟಲಿ ಮೆಂಟಲ್ ಮೆಂಟಲಿ ನೀವು ಪ್ರಿಪೇರ್ ಆಗಕ್ಕೆ ಬೇಕಿಲ್ಲ. ಯಾಕಪ್ಪ ಅಂದ್ರೆ ಗಲ್ಫ್ ಲೈಫ್ ಅಷ್ಟು ಈಸಿ ಇಲ್ಲ ನೀವು ಅನ್ಕೊಂಡಂಗೆ. ಬಟ್ ನಿಮ್ದೇನೈತೆ ನೀವು ಪಾಸಿಬಲ್ ಮಾಡ್ಕೋಬೋದು ಇಲ್ಲಿ. ಅದ್ರ ಸಂಬಂಧ ಯಾಕೆ ಈಸಿ ಇಲ್ಲಪ್ಪ ಅಂದ್ರೆ, ನೀವು ಇಲ್ಲಿ ಹಬ್ಬ ಹುಣ್ಣಿಮೆ ಎಲ್ಲ ಮಿಸ್ ಮಾಡ್ಕೋತೀರಿ, ನಿಮ್ಮ ಫ್ಯಾಮ್ಲಿ ಮಿಸ್ ಮಾಡ್ಕೋದಾಗ್ಲಿ, ಸೊ ಈ ಥರ ಎಲ್ಲ ಕೆಲವೊಂದು ವಿಷಯಗಳು ಇರ್ತಾವೆ. ಸೊ ಅದ್ರ ಸಂಬಂಧ ನೀವು ಮೆಂಟಲಿ ಪ್ರಿಪೇರ್ ಆಗಿ ಬರ್ರಿ. ಇನ್ನೊಂದು ಏನು ನಾನು ನಿಮ್ಮ ನನ್ನ ಸಜೆಷನ್ಪ ಅಂದ್ರೆ, work hard, save money, respect people, success granted. ಇಷ್ಟನೇ ಹೇಳುತ್ತೆ. ಸೊ ಗೈಸ್, ಇಷ್ಟ ನಂದಾಗಿತ್ತು. ವಿಡಿಯೋ ಏನಾದರೂ ನಿಮ್ಗೆ ಹೆಲ್ಪ್ಫುಲ್ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇನ್ನಷ್ಟು ಗಲ್ಫ್ ಟಿಪ್ಸ್ಗಳಿಗಾಗಿ ಏನು ಮಾಡಿರಿ, ನಾನು ಫಾಲೋ ಮಾಡಿರಿ. ಹಾಗೇನೆ ನಿಮ್ಗೆ ಏನಾರು ಇನ್ನಷ್ಟು ಗಲ್ಫ್ ಬಗ್ಗೆ ಡೌಟ್ ಇತ್ತು, ನಿಮ್ಗೆ ಏನಾದ್ರು ಪ್ರಶ್ನೆ ಕೇಳಬೇಕಂತ ಅನ್ಸಿದ್ರು ಏನು ಮಾಡಿರಿ, ನಂಗೆ ಕಮೆಂಟ್ ಕಮೆಂಟ್ ಮಾಡಿರಿ. ಸೊ ನಾ ಅದಕ್ಕೆ ರಿಪ್ಲೈ ಮಾಡ್ತೇನೆ ಹಂಡ್ರೆಡ್ ಪರ್ಸೆಂಟ್. ಸೊ ಅದನ್ನು ಚೆಕ್ ಮಾಡ್ತೇನೆ ಅಂತ. ಸೊ ನೆಕ್ಸ್ಟ್ ವಿಡಿಯೋನ ಸಿಗೋಣ. ಸೊ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.